ಸ್ವತಂತ್ರ ಹೋರಾಟದ ಹೆಜ್ಜೆ ಗುರುತುಗಳ ಕೃತಿ ಲೋಕಾರ್ಪಣೆ. ಭಾರತ ದೇಶದಲ್ಲಿ ನಾವೆಲ್ಲ ಸ್ವತಂತ್ರರಾಗಿ ಬಾಳಬೇಕಾದರೆ ಸ್ವತಂತ್ರ ಹೋರಾಟಗಾರರು ಕಾರಣ. ನಿವೃತ್ತ ನ್ಯಾಯಮೂರ್ತಿ ವಿ ಗೋಪಾಲಗೌಡ. ಚಿಂತಾಮಣಿ. ಭಾರತ ದೇಶದಲ್ಲಿ ನೂರ ನಲವತ್ತೈದು ಕೋಟಿ ಜನ ಇದ್ದು ಸ್ವತಂತ್ರರಾಗಿ ಬದುಕಿ ಬಾಳಬೇಕಾದರೆ ಅದಕ್ಕೆ ಕಾರಣ ಸ್ವತಂತ್ರ ಹೋರಾಟಗಾರರು. ನಮ್ಮ ದೇಶದ ಸ್ವತಂತ್ರಕ್ಕಾಗಿ ಹೋರಾಟಗಳನ್ನು ಮಾಡಿ ಮಡಿದವರನ್ನು ಸ್ಮರಣೆ ಮಾಡಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವೆಂದು ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾದ ವಿ ಗೋಪಾಲಗೌಡರು ತಿಳಿಸಿದರು. ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಸ್ವತಂತ್ರ ಹೋರಾಟಗಾರರ ಕುಟುಂಬಗಳಿಂದ ಸ್ವಾತಂತ್ರ್ಯ ಹೋರಾಟಗಾರರ ಹೆಜ್ಜೆ ಗುರುತುಗಳ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಹಾಗೂ ಸ್ವತಂತ್ರ ಹೋರಾಟಗಾರರ ಹುತಾತ್ಮ ಕುಟುಂಬಗಳ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಹುತಾತ್ಮರಾದ ಕುಟುಂಬಗಳ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮದೊಂದಿಗೆ ಅರ್ಥಪೂರ್ಣವಾಗಿ ನಡೆಸಿಕೊಟ್ಟು ಅವರಿಗೆ ಆತ್ಮೀಯವಾಗಿ ನೆನಪಿನ ಕಾಣಿಕೆ ನೀಡಿ ಅಭಿನಂದನೆ ಸಲ್ಲಿಸಿದರು. ಇನ್ನು ಸ್ವಾತಂತ್ರ್ಯ ಹೋರಾಟದ ಹೆಜ್ಜೆ ಗುರುತುಗಳ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಗೈರು ಹಾಜರಾಗದ ಶಾಸಕರು, ಸಂಸದರು ಹಾಗೂ ಮಾಜಿ ಶಾಸಕರ ಮತ್ತು ಜನಪ್ರತಿನಿಧಿಗಳನ್ನು ಇದೇ ಸಂದರ್ಭದಲ್ಲಿ ನಿವೃತ್ತ ನ್ಯಾಯಮೂರ್ತಿ ವಿ ಗೋಪಾಲಗೌಡರು ತರಾಟೆ ತೆಗೆದುಕೊಂಡ ಘಟನೆಯೂ ಸಹ ನಡೆಯಿತು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಹಾಗೂ ಬಿಜೆಪಿ ನಾಯಕರಾಗಿರ್ತಕ್ಕಂಥ ದೇವನಹಳ್ಳಿ ಜಿ ಎನ್ ವೇಣುಗೋಪಾಲ್, ಸ್ವತಂತ್ರ ಹೋರಾಟದ ಹೆಜ್ಜೆ ಗುರುತುಗಳ ಕೃತಿಯ ಲೇಖಕ ಟಿ ವಿ ನಾಗರಾಜ್, ವಕೀಲ ಜೆ ಸಿ ಶಂಕರ್, ಕುರ್ಲಾರೆಡ್ಡಿ, ಸುಧಾಕರ್ ರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅವರಿಲ್ದಿದ್ರು ಕೂಡ ವೇಣುಗೋಪಾಲರವರು, ಜಿ ಸಿ ಶಂಕರ್ ಅವರು ಮುಂದಾಳತ್ವವನ್ನು ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಅವರಿಗೆ ನಾವು ಅಭಿನಂದಿಸಬೇಕಾಗಿದೆ. ನಾನು ಇವತ್ತು ಈ ಸಮಾರಂಭಕ್ಕೆ ಬರತಕ್ಕಂಥ ಪ್ರಮೇಯನೇ ಇಲ್ಲ. ನಿನ್ನೆ ಹತ್ತುವರೆ ಗಂಟೆಯಲ್ಲಿ ನನ್ನ ಐದು ದಿವಸ ಮನೆ ಬಿಟ್ಟು ಎಲ್ಲೂ ಹೋಗಬಾರ್ದು ಅಂತ ಹೇಳಿದ್ರು. ಆದರೆ ಮಾತು ಕೊಟ್ಟಿದ್ದೆ. ವಿಶೇಷವಾಗಿ ನನ್ನ ಜೀವನಕ್ಕೆ ಮೇಲಾಗಿ ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿರ್ತಕ್ಕಂಥ ಹುತಾತ್ಮರ ಸಮಾರಂಭ, ಆ ಸಮಾರಂಭಕ್ಕೆ ನಾನು ಬರಲೇಬೇಕು ಅಂತ ಹೇಳಿ ಬಂದಿದ್ದೀನಿ. ಮಾತು ಕೊಟ್ಟವರು ಇಲ್ಲಿ ಬಂದಿಲ್ಲ. ಯಾರು ಮಾತು ಕೊಟ್ಟವರು? ಮಾಜಿ ಶಾಸಕರು ಕೃಷ್ಣಾರೆಡ್ಡಿ ಅವರು ಬಂದಿಲ್ಲ. ರವಿಕುಮಾರ್ ಅವರು ಅವರ ಅನುಮತಿ ಪಡೆದು ಪತ್ರಿಕೆಯಲ್ಲಿ ಹೆಸರನ್ನು ದಾಖಲು ಮಾಡಿದೆ. ಶಿಡ್ಲಘಟ್ಟ ಶಾಸಕರು ಅವರು ಬಂದಿಲ್ಲ. ಕಳೆದ ವರ್ಷ ಮೇ ತಿಂಗಳಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಇಬ್ಬರು ಸಂಸತ್ ಸದಸ್ಯರು ಬಂದಿಲ್ಲ. ಒಂದು ಡಾಕ್ಟರ್ ಕೆ ಸುಧಾಕರ್, ಇನ್ನೊಬ್ಬರು ಡಾಕ್ಟರ್ ಇವರು ಮಲ್ಲೇಶ್ ಬಾಬು ಅವರು, ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿ. ಸ್ವತಂತ್ರ ತಂದುಕೊಟ್ಟ ಮೇಲೆ ಸಂಸತ್ತು ಪ್ರಾರಂಭ ಆಗಿದೆ. ರಾ ಶಾಸನ ಸಭಾ ನಡೀತಾ ಇದೆ. ಜನರು ನೀವು ಅವರನ್ನು ಆರಿಸಿದ್ದೀರಿ, ಅಮೋಘವಾದ ಮತವನ್ನು ಕೊಟ್ಟು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಹುತಾತ್ಮರ ಕುಟುಂಬಗಳ ಸದಸ್ಯರನ್ನು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ಇವರನ್ನ ಬಹಿಷ್ಕಾರ ಮಾಡಬೇಕು ಅಂತ ಹೇಳಿ ಈ ದಿವಸ ನಾನು ಹೇಳ್ತಾ ಇದ್ದೀನಿ. ಬಹಳ ಜವಾಬ್ದಾರಿಯುತವಾಗಿ ಮಾತನ್ನ ಮಾತಾಡ್ತಿದ್ದೀನಿ. ನಿನಗೆ ಸಂಸತ್ನಲ್ಲಿ ಕಲಾಪಗಳಿದ್ದರೆ ಈ ಸಮಾರಂಭ ಮುಗಿಸಿ ಹೋಗಬೇಕಾಗಿದೆ. ಈ ದೇಶದಲ್ಲಿ ಸಾರ್ವಭೌಮರು ಜನರು, ನೀವು ಶಾಸಕಾಂಗ ಅಲ್ಲ, ಕಾರ್ಯಾಂಗ ಅಲ್ಲ, ನ್ಯಾಯಾಂಗ ಅಲ್ಲವೇ ಅಲ್ಲ. ಜನರ ಪ್ರತಿನಿಧಿಗಳನ್ನು ಆರಿಸಿ ನಿಮ್ಮ ಪರ ಪ್ರಶ್ನಿಸ್ತಕ್ಕಂಥ ಹಕ್ಕನ್ನು ಕೊಟ್ಟಿದ್ದೀರಲ್ಲ, ನೀವು ಈ ದೇಶದ ಸಾರ್ವಭೌಮರು ಅಂತಕ್ಕಂಥದ್ದು. ಇದನ್ನ ಅರ್ಥೈಸ್ಕೊಳ್ಳಿಲ್ಲ ಅಂದ್ರೆ ಅರ್ಥೈಸ್ಕೊಳ್ತಕ್ಕಂಥ ಒಂದು ಸಂದರ್ಭ ನಮಗೆ ಒದಗಿ ಬಂದಿರ್ತದೆ. ಈ ದೇಶದಲ್ಲಿ ಸಂಸದೀಯ ಪ್ರಜಾಪ್ರಭುತ್ವ ಇನ್ನೂ ಉಳಿದಿದೆ, ಚುನಾವಣೆ ಮುಗಿದಿದೆ, ಚುನಾವಣೆಗಳು ಬರ್ತವೆ. ನೀವೆಲ್ಲರೂ ಕೂಡ ಗುರ್ತಿಟ್ಕೊಳ್ಬೇಕಾಗಿದೆ, ಯಾರು ನಿಮಗೆ ಗೌರವ ಕೊಟ್ಟಿಲ್ಲ ಅವರಿಗೆ ಸರಿಯಾದ ರೀತಿಯಲ್ಲಿ ಬಹಿಷ್ಕಾರ ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇನ್ನೂರ ಐವತ್ತು ವರ್ಷಗಳ ಕಾಲ ಬ್ರಿಟಿಷರು ನಮ್ಮನ್ನ ಗುಲಾಮರಾಗಿ ನಮ್ಮ ದೇಶದ ಸಂಪತ್ತನ್ನ ಹೊಡೆದುಕೊಂಡು ಹೋಗಿದ್ದಾರೆ. ಸ್ವಾತಂತ್ರ್ಯ ಹೋರಾಟದ ನಾಯಕತ್ವವನ್ನು ಕೊಟ್ಟಿರ್ತಕ್ಕಂಥ ಮಹಾತ್ಮ ಗಾಂಧೀಜಿ, ಪಂಡಿತ್ ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್, ರಾಜೇಂದ್ರ ಪ್ರಸಾದ್, ರೈತ ಸಂಘದ ನಾಯಕರು, ಯುವಕ ಸಂಘದ ನಾಯಕರು, ಈ ಪಟ್ಟಿಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ನಮ್ಮ ತಾಲೂಕಿನ ನಮಗೆ ಹೆಮ್ಮೆ ಆಗ್ತದೆ. ಇಷ್ಟು ಜನ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಾತ್ಮ ಗಾಂಧಿಯವರ ನಾಯಕತ್ವದಲ್ಲಿ ಭಾಗವಹಿಸಿದ್ದಾರೆ ಅಂದ್ರೆ ತ್ಯಾಗ ಮಾಡಿದ್ದಾರೆ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ. ಇನ್ನೂರ ಐವತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳಿ ದೇಶದ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡ್ಕೊಂಡು ಹೋಗಿರ್ತಕ್ಕಂಥ ಬ್ರಿಟಿಷರ ಆಳ್ವಿಕೆಯನ್ನ ವಿರುದ್ಧ ಹೋರಾಟ ಮಾಡಿದ್ದಾರೆ. ಎಷ್ಟು ಹೋರಾಟಗಳು! ಉಪ್ಪಿನ ಮೇಲೆ ಶುಲ್ಕ ಹಾಕಿದಾಗ ಉಪ್ಪಿನ ಸತ್ಯಾಗ್ರಹ, Quit India movement, Gandhiji jail, Jawaharlal Nehru jail, T K Gangareddy jail. ಈ ಸ್ವತಂತ್ರ ಹೋರಾಟಗಾರರೆಲ್ಲರೂ ಕೂಡ ಜೈಲಲ್ಲಿ ನಮಗೋಸ್ಕರ, ನಮ್ಮ ಸ್ವಾತಂತ್ರ್ಯವನ್ನು ತಂದುಕೊಟ್ಟಕ್ಕೋಸ್ಕರ ಸ್ವಾತಂತ್ರ್ಯದಲ್ಲಿ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಹೋಗಿರ್ತಕ್ಕಂತಹ ಮಹಾಪುರುಷರು, ಪುರುಷನೀಯರು. ಅಂದರೆ ಚಂದ್ರಶೇಖರ್ ರೆಡ್ಡಿ ಮತ್ತು ಸರಸ್ವತಮ್ಮ ಹೊಸಹುಂಡಿ, ನಮ್ಮ ಊರಿನ ಪಕ್ಕದ ಊರು, ಜೈಲಿನಲ್ಲಿ ಇಬ್ಬರು ಮಕ್ಕಳನ್ನೇ ಎತ್ತಾರೆ. ಒಂದು ಗಾಂಧಿ, ಇನ್ನೊಂದು ಇಂದಿರಾ. ಅವ್ರ ಮಕ್ಕಳು, ಅವರ ಮೊಮ್ಮಕ್ಕಳು ಇವತ್ತು ಸನ್ಮಾನ ಪಡಿಸ್ಕೊಂಡಿದ್ದಾರೆ ನಮ್ಮ ಹತ್ರ.
ಟಿ ಕೆ ಗಂಗಾರೆಡ್ಡಿ ಅವರು ಶಾಸಕರಾಗಿದ್ದರು. ಅವರೊಂದು ಗಾಂಧಿ ಅಂತಲೇ ಹೇಳಬೇಕಾಗಿದೆ. ಅವರ ಕುಟುಂಬದ ಮಗ ಹೆಣ್ಣು ಮಗಳು ಬಂದು, ಮೊಮ್ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಅವರಿಗೆ ಸನ್ಮಾನ ಮಾಡಿದ್ದೀವಿ. ಗಡಿಗವಾರಪಲ್ಲಿ ಚೌಡರೆಡ್ಡಿ ಸ್ವರ್ಗಸ್ಥರಾಗಿದ್ದಾರೆ. ಅವರ ಮಗ ಜಿ ಸಿ ಶಂಕರ್ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಈ ಸಭೆಯನ್ನು ಮಾಡಬೇಕು ಅಂತೇಳಿ ಕಳೆದ ಮೂರು ತಿಂಗಳಿಂದ ಸತತವಾಗಿ ಹೋರಾ ಹೋರಾಟ ಮಾಡಿದ್ದಾರೆ, ಓಡಾಡಿದ್ದಾರೆ. ಅಂದ್ರೆ ನಮ್ಮ ಹಿರಿಯರು, ನಮ್ಮ ದೇಶದ ಬಗ್ಗೆ ಕಾಳಜಿ ಇರ್ತಕ್ಕಂಥವರು, ದೇಶದ ಭಕ್ತಿ ಇಟ್ಕೊಂಡಿರ್ತಕ್ಕಂಥವರು, ದೇಶವನ್ನ ಗುಲಾಮಗಿರಿ.
ಸ್ವಾತಂತ್ರ್ಯ ಹೋರಾಟಗಾರರನ್ನ, ನಮ್ಮ ತಾಲೂಕು ಸ್ವಾತಂತ್ರ್ಯ ಹೋರಾಟಗಾರರನ್ನ ಮುಖ್ಯವಾದ ಸ್ಥಳಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ, ಶಾಲಾ ಶಾಲಾ ಆವರಣಗಳಲ್ಲಿ ಅವರ ಒಂದು ಭಾವಚಿತ್ರ ಮತ್ತು ಅವರ ಕಿರುಪರಿಚಯ ಇದರ ಜೊತೆಗೆ ಬರೆದ್ರೆ ಅಲ್ಲಿ ಅಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ಮತ್ತು ಯುವಕರಿಗೆ ಸ್ವಾತಂತ್ರ್ಯ ಹೋರಾಟಗಾರರು ಯಾರು, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಇವರ ಮಾಡಿರ್ತಕ್ಕಂಥ ಕೆಲಸಗಳೇನು ಅಂತ ಒಂದು ಗೊತ್ತಾಗುತ್ತೆ. ಅದರಿಂದ ಅದನ್ನು ನಾನು ನಾನು ನನ್ನ ಸರ್ಕಾರದಲ್ಲಿ ಇವ್ರನ್ನ ತಮ್ಮ ಎಲ್ಲರ ಮುಖಾಂತರ ಪ್ರಾರ್ಥಿಸ್ಕೊಳ್ತೇನೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.